ನಾನು ಈಗಾಗಲೇ ಹೇಳ್ದಂಗೆ ಇಡೀ ಪ್ರಪಂಚದಲ್ಲಿ ಯಾವುದೇ ಒಂದು ಭಾಷೆವರೆಗೂ ಕರ್ನಾಟಕದಷ್ಟು ಶ್ರೇಷ್ಠ ಇತಿಹಾಸ ಇಲ್ಲ. ಇದನ್ನು ನೀವು ಯಾವ ರೀತಿ ದಾಖಲೆ ಮಾಡ್ಬೋದು ಅಂದರೆ, ಭಾರತದಲ್ಲಿ ಸುಮಾರು ಏನು ಬ್ರಿಟಿಷರು ಅಥವಾ ಯುರೋಪಿಯನ್ ಕಾಲೋನೀಸ್ ಯಾರು ಅವ್ರು ಬಂದು ಭಾರತಕ್ಕೆ ಬಂದರೋ ಅಲ್ಲಿವರೆಗೂ ಇಡೀ ವಿಶ್ವದಲ್ಲಿದ್ದ ಸರಿಸುಮಾರು 36ರಿಂದ 26% GDP ಭಾರತದಲ್ಲೇ ಇತ್ತು ಅಂತ ದಾಖಲೆ ಇದೆ. ಇನ್ನು ಆ ಸಂದರ್ಭದಲ್ಲಿ ಅಂದರೆ ರಕ್ಕಸ ತಂಗಡಿಯ ಒಂದು ವಾರ ಏನಾಯಿತು, ಯುದ್ಧ ನಡೀತಲ್ಲ, ಅದ್ರದ್ದು ಇನ್ನು 1200 ವರ್ಷಗಳ ಹಿಂದಿನ ಇತಿಹಾಸ ತಗೊಂಡ್ರೆ ಭಾರತದ ಬಹುಭಾಗವನ್ನು ಆಡಳಿತ ಮಾಡಿರೋದೆಲ್ಲ ಕನ್ನಡದವರೇ. ಸೊ ಅರ್ಥ ಏನು ಅಂದರೆ ಕನ್ನಡಿಗರು ಇಡೀ ವಿಶ್ವದ ಟಾಪ್ ಶ್ರೀಮಂತರಾಗಿದ್ವಿ 1200 ವರ್ಷ. ಆ ದಾಖಲೆ ನಾವು ನನಗನ್ಸೋ ಮಟ್ಟಿಗೆ ಇನ್ನು 10,000 ವರ್ಷ ಹೋದ್ರೂ ಯಾರೂ ಮುರಿಯೋಕ್ಕಾಗಲ್ಲ, ಆಗಲ್ಲ.
ಸರಿಗಟ್ಟಕ್ಕಾಗಲ್ಲ.
ಯಾಕೆಂದರೆ ನೀವೇ ನೋಡ್ಬೋದು, ಬ್ರಿಟಿಷರು ಎಷ್ಟು ವರ್ಷ ತುಂಬ ಪ್ರಭಾವಿಯಾಗಿದ್ರು, 200 ವರ್ಷ. ಇವಾಗಕ್ಕೆ ಅಮೇರಿಕನ್ ಯುಗ ಇದೆ, ಮುಂದೆ ಚೈನಾ ಯುಗ ಬರ್ಬೋದೋ ಅಥವಾ ಇನ್ಯಾರ್ದೋ ಬರ್ಬೋದೋ ಗೊತ್ತಿಲ್ಲ. 200 ವರ್ಷಕ್ಕೆ ಬದಲಾವಣೆಗಳಾಗತ್ತೆ. ನೆಕ್ಸ್ಟ್ ಯಾರು ಬರ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಕನ್ನಡದವ್ರು ಮಾತ್ರ 1200 ವರ್ಷಗಳ ಕಾಲ ಇಡೀ ವಿಶ್ವದ ಶ್ರೀಮಂತರಾಗಿದ್ದವರು. ಇದೊಂಥರ ರೆಕಾರ್ಡ್. ಈ ರೆಕಾರ್ಡ್ನ ನಂಗೆ ಅನ್ಸೋ ಮಟ್ಟಿಗೆ ಭೂಮಂಡಲದ ಇನ್ಯಾವ ಜನನೂ ಅದನ್ನು ಬ್ರೇಕ್ ಮಾಡೋಕ್ಕಾಗಲ್ಲ.
ಯಾರು ಬ್ರೇಕ್.
ಅದು ಶಾಶ್ವತವಾಗಿ ಕನ್ನಡದವ್ರ ಹೆಸರಲ್ಲೇ ಇರುತ್ತದು ಅಂಥ ರೆಕಾರ್ಡ್ ಅದು.